Hi, welcome back to my channel Lucky Tiffins. ಇಂದಿನ ಅಡಿಗೆ ಚಾಕಲೇಟ್ ಚೀಸ್ ಕೇಕ್. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಲೀಟ್ರ್ ಹಾಲು ಹಾಕ್ಕೊಂಡು ಅದನ್ನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಅದು ಒಡೆಯೋ ತನಕ ಸ್ವಲ್ಪ ಕಾಯಿಸಿ ನಂತರ ಅದನ್ನು ಸೋರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಕೇಕ್ ಬರುತ್ತೆ ಬೇಕೋ ಅಷ್ಟು ಮಾಡ್ಕೊಬೋದು. ನಾನಿಲ್ಲಿ ಒಂದು ಲೀಟ್ರ್ ಹಾಲು ಕಾಯಿಸ್ಕೊಂಡು ಚೀಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದು ಒಡೆದು ಅದಕ್ಕೆ ಸ್ವಲ್ಪ ಕ್ರೀಮ್ ಒಂದು ನೂರು ಗ್ರಾಮ್ ಹಾಕ್ಕೊಳ್ಳಿ. ಅದಕ್ಕೆ ವೆನಿಲಾ ಎಸೆನ್ಸ್ ಹಾಕಿ ಒಂದು ಸ್ಪೂನ್ ಆದರೆ ಸಾಕು. ಅದಕ್ಕೆ ಬೇಕಿದ್ದರೆ ಚಾಕ್ಲೇಟ್ ಕೂಡ ಹಾಕ್ಕೊಂಡು ರುಬ್ಕೊಳ್ಳಿ. ಒಂದೆರಡು ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೋಬೋದು. ನಂತರ ಇಲ್ಲಿ ನಾನು ಒಂದು ದೊಡ್ಡದು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ಇಲ್ಲ ಹಾಲು ಹಾಕ್ಕೊಂಡು ಚೆನ್ನಾಗಿ ತೆಳು ಮಾಡ್ಕೊಂಡು ಬಿಸಿ ಮಾಡಿಕೊಂಡು, ಇಲ್ಲಿ ನಾನೀಗ ಕ್ರೀಮ್ ಬಿಸ್ಕೆಟ್ ತೊಗೊಂಡಿದ್ದೀನಿ ಒಂದನ್ನು. ನೋಡಿ, ಒಂದು ಪ್ಯಾಕು. ಅದನ್ನು ಕ್ರೀಮ್ ತೆಗೆದ್ಬಿಟ್ಟು ಬಿಸ್ಕೆಟ್ನ ಸಣ್ಣದಾಗಿ ರುಬ್ಕೊಳ್ಳಿ. ನೋಡಿ, ಇವಾಗ ರುಬ್ಬಾಗಿದೆ. ಅದನ್ನು ನೀವು ಮಾಡಬೇಕಂತಿದ್ದ ಬಟ್ಟಲಲ್ಲಿ ಹಾಕ್ಕೊಳ್ಳಿ. ನೀವು ಗಾಜಿಂದಾರು ತೊಗೊಬೋದು ಅಥವಾ ಸ್ಟೀಲ್ದಾರು ತೊಗೋಬೋದು. ನೋಡಿ, ಚೆನ್ನಾಗಿ ಸ್ವಲ್ಪ ಎಣ್ಣೆನ ಆಯಿಲ್ನ ಹಾಕ್ಕೊಳ್ಳಿ. ನಂತರ ಅದಕ್ಕೆ ರುಬ್ಬಿದ ಮಿಶ್ರಣವನ್ನು ಹಾಕ್ಕೊಳ್ಳಿ. ಬಿಸ್ಕೆಟ್ ಪೌಡ್ರನ್ನ ಚೆನ್ನಾಗಿ ಅದನ್ನು ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯ್ತು. ಇವಾಗ ಅದನ್ನು ಗಟ್ಟಿಯಾಗಿ ತಳಕ್ಕೆ ಹಿಡಿಯೋ ಹಾಗೆ ಮ್ಯಾಶ್ ಮಾಡ್ಕೊಳ್ಳಿ ಹಂಗೆ. ನೋಡಿ, ಇವಾಗ ಆಗಿದೆ. ನಂತರ ರುಬ್ಬಿಟ್ಟಿತ್ವಲ್ಲ ಆ ಮಿಶ್ರಣವನ್ನು ಹಾಕ್ಕೊಳ್ಳಿ. ನೋಡಿ, ಚೀಸೆಲ್ಲ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಂಡು ಇದನ್ನು ಅದಕ್ಕೆ ಇನ್ನೆರಡು ಬಿಸ್ಕೆಟ್ನ ಆ್ಯಡ್ ಮಾಡಿ ಅಲ್ಲಿಗೆ. ನೋಡಿ, ಫ್ಯಾಂಟಿಸಿ ಬಿಸ್ಕೆಟ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಆಗಿದೆ. ಫ್ರಿಜ್ಜಲ್ಲಿ ಇಟ್ಮೇಲೆ ಒಂದು ಅರ್ಧ ಗಂಟೆ ಈಗಾಗಿದೆ. ಅದಕ್ಕೆ ಚಾಕ್ಲೇಟ್ ಮಿಕ್ಸ್ ಮಾಡಿದ್ವಲ್ಲ, ಆ ಚಾಕ್ಲೇಟ್ನ ಇದಕ್ಕೆ ಹಾಕ್ಕೊಳ್ಳಿ. ಕರಗಿಸಿರೋ ಚಾಕ್ಲೇಟ್ನ ನೀವು ಡೈರಿ ಮಿಲ್ಕ್ ಆದರೂ ತೊಗೋಬೋದು ಅಥವಾ ಡಾರ್ಕ್ ಚಾಕ್ಲೇಟ್ ಆದರೂ ಸಿಹಿ ಬರುತ್ತೆ. ನೋಡಿ, ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿ. ಒಂದು ಅವರು ಫ್ರಿಜ್ಜಲ್ಲಿ ಇಡಿ. ಈಗ ನೋಡಿ, ಚಾಕ್ಲೇಟ್ ಚೀಸ್ ಕೇಕು ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.